ಮೋಡಗಳನ್ನು ಅನುಸರಿಸಿ ಹೊರಟ ಪಯಣ, ಬಾನರಂಗದ ಪಟದಲ್ಲಿ ಕನಸುಗಳ ಚಲನ. ಮೋಡಗಳನ್ನು ಅನುಸರಿಸಿ ಹೊರಟ ಪಯಣ, ಬಾನರಂಗದ ಪಟದಲ್ಲಿ ಕನಸುಗಳ ಚಲನ. ತಿಳಿ ನೀಲಿ ಆಕಾಶದ ಬಾಗಿಲಿಗೆ ಬಾಗುತ್ತಾ, ಅದೃಶ್ಯ ಕನಸುಗಳನ್ನು ಮೊಳೆಸುತ್ತಾ ಸಾಗುವ ಪಯಣ. ಹಾದಿ ಎಲ್ಲಿಗೆ ಸಾಗುತ್ತದೋ ಗೊತ್ತಿಲ್ಲ, ಹಾದಿ ಎಲ್ಲಿಗೆ ಸಾಗುತ್ತದೋ ಗೊತ್ತಿಲ್ಲ, ಆದರೆ ಪಯಣವೇ ಬದುಕಿಗೆ ಅರ್ಥದ ಬೆಳಕು. ನಮಸ್ಕಾರ, khasagi payana YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾನು ನಿಮ್ಮೊಂದಿಗೆ ಅದ್ಭುತವಾದಂತಹ ಒಂದು ವಿಷಯವನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಮೋಡಗಳು ತಮ್ಮ ಹಾದಿಯಲ್ಲಿಯೇ ಹೊಸ ಬೆಳಕು ತರುತ್ತವೆ. ತಾವು ಯಾವ ದಿಕ್ಕಿಗೆ ಸಾಗುತ್ತಿವೆಯೋ ಗೊತ್ತಿಲ್ಲದಿರಬಹುದು, ಆದರೆ ಆ ಪಯಣವೇ ಆಕಾಶದ ಸೌಂದರ್ಯದ ಅರ್ಥವನ್ನು, ಹೊಸ ಕನಸುಗಳ ದಾರಿ ತೋರಿಸುವ ಪ್ರೇರಣೆಯನ್ನು ಹೊತ್ತಿರುತ್ತದೆ. ಜೀವನವೂ ಇದೇ ಹಾದಿಯನ್ನು ಅನುಸರಿಸುತ್ತದೆ. ಪ್ರತಿಯೊಂದು ತಿರುವು ಹೊಸ ಪಾಠವನ್ನು, ಪ್ರತಿಯೊಂದು ಅನುಭವ ಹೊಸ ಅರ್ಥವನ್ನು ಮತ್ತು ಪ್ರತಿಯೊಂದು ಪಯಣ ಬದುಕಿಗೆ ಸಾರ್ಥಕತೆಯನ್ನು ತಂದೊಡ್ಡುತ್ತದೆ. ಮೋಡಗಳನ್ನು ಅನುಸರಿಸಿ ಹೊರಟ ಪಯಣ, ಬಾನರಂಗದ ಪಟದಲ್ಲಿ ಕನಸುಗಳ ಚಲನ. ಮೋಡಗಳನ್ನು ಅನುಸರಿಸಿ ಹೊರಟ ಪಯಣ, ಬಾನರಂಗದ ಪಟದಲ್ಲಿ ಕನಸುಗಳ ಚಲನ. ತಿಳಿ ನೀಲಿ ಆಕಾಶದ ಬಾಗಿಲಿಗೆ ಬಾಗುತ್ತಾ, ಅದೃಶ್ಯ ಕನಸುಗಳನ್ನು ಮೊಳೆಸುತ್ತಾ ಸಾಗುವ ಪಯಣ. ತಿಳಿ ನೀಲಿ ಆಕಾಶದ ಬಾಗಿಲಿಗೆ ಬಾಗುತ್ತಾ, ಅದೃಶ್ಯ ಕನಸುಗಳನ್ನು ಮೊಳೆಸುತ್ತಾ ಸಾಗುವ ಪಯಣ. ಮೋಡಗಳ ಶೀತಲ ತಂಪು ಮಡಿಲಲ್ಲಿ ಜೀವನದ ನೋವಿಗೆ ತಂಪಾದ ಪ್ರೀತಿ ಹೊತ್ತಂತೆ. ಪ್ರತಿ ತಿರುಗಾಟವೂ ಹೊಸ ಪಾಠದ ಭರವಸೆ, ಜೀವನದ ಸಂಕೀರ್ಣತೆಗೆ ಬೆಳಕು ಮೂಡಿಸುವ ಪ್ರೇರಣೆ. ಮೋಡಗಳ ಚೆಲುವು ಪ್ರತಿ ಹೆಜ್ಜೆಯ ಸೌಂದರ್ಯ, ಅದರೊಡನೆ ಹರಿಯುವ ಗಾಳಿಯ ನವಿರಾದ ಸ್ಪರ್ಶ. ಮೋಡದ ಮನೆಯಲ್ಲಿರುವ ನಕ್ಷತ್ರದ ಬೆಳಕು ನಮ್ಮ ಕನಸುಗಳಿಗೆ ದಾರಿ ತೋರಿಸುವ ಹೊಸ ಕಣ್ತುಂಬು. ಮೋಡದ ಹೆಜ್ಜೆಯಲ್ಲಿ ಕನಸು ಮೂಡಿಸುವ ಕವನ, ಅದರ ಪಾಡು ಬಾಳಿಗೆ ಸಿಕ್ಕಾಪಟ್ಟೆ ಅರ್ಥ ತುಂಬುವ ಪಯಣ. ಮೋಡದ ಹೆಜ್ಜೆಯಲ್ಲಿ ಕನಸು ಮೂಡಿಸುವ ಕವನ, ಅದರ ಪಾಡು ಬಾಳಿಗೆ ಸಿಕ್ಕಾಪಟ್ಟೆ ಅರ್ಥ ತುಂಬುವ ಪಯಣ. ಹಾದಿ ಎಲ್ಲಿಗೆ ಸಾಗುತ್ತದೋ ಗೊತ್ತಿಲ್ಲ, ಹಾದಿ ಎಲ್ಲಿಗೆ ಸಾಗುತ್ತದೋ ಗೊತ್ತಿಲ್ಲ, ಆದರೆ ಪಯಣವೇ ಬದುಕಿಗೆ ಅರ್ಥದ ಬೆಳಕು. ಬಾಳು ಕೂಡ ಈ ಮೋಡಗಳಂತೆ ಹರಿದಾಡೋದು, ಬಾಳು ಕೂಡ ಈ ಮೋಡಗಳಂತೆ ಹರಿದಾಡೋದು. ನೀವು ನಂಬಿದ ಕನಸುಗಳು ಮೋಡದ ಹಾದಿ ಮೀರಿ ಬೆಳೆಯೋದು. ನೀವು ನಂಬಿದ ಕನಸುಗಳು ಮೋಡದ ಹಾದಿ ಮೀರಿ ಬೆಳೆಯೋದು. ಪ್ರತಿ ನೋವು, ಪ್ರತಿ ನಗು, ಪ್ರತಿ ತಿರುವು ನಿಮ್ಮ ಬದುಕಿನ ಕತೆಗೆ ಹೊಸ ಅಧ್ಯಾಯ ಮೂಡಿಸೋದು. ಪ್ರತಿ ನೋವು, ಪ್ರತಿ ನಗು, ಪ್ರತಿ ತಿರುವು ನಿಮ್ಮ ಬದುಕಿನ ಕತೆಗೆ ಹೊಸ ಅಧ್ಯಾಯ ಮೂಡಿಸೋದು.
ನಮ್ಮ ಬದುಕಿನ ಹಾದಿಯು ಮೋಡಗಳ ಹಾರಾಟದಂತೆ ಅನಿಶ್ಚಿತವಾಗಿದ್ದರೂ ಪ್ರತಿ ಹೆಜ್ಜೆ ನಮಗೆ ಹೊಸ ದೃಷ್ಟಿಯನ್ನು ಕೊಡುತ್ತದೆ. ನಾವು ಯಾವ ದಾರಿಯಲ್ಲಿ ಸಾಗುತ್ತಿದ್ದರೂ ಅದು ನಮಗೆ ಶಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಪ್ರತಿ ತಿರುವು, ಪ್ರತಿ ಸವಾಲು ಜೀವನದ ಹೊಸ ಪಾಠಗಳನ್ನು ಕಲಿಸುವ ಅವಕಾಶವನ್ನು ನೀಡುತ್ತದೆ. ಆದ್ದರಿಂದ ಮೊದಲು ನಿಲ್ಲದೆ ಮುಂದೆ ಸಾಗೋಣ. ನಮ್ಮ ಕನಸುಗಳಿಗೆ ತಲುಪಲು ಈ ಪಯಣವೇ ನಿಜವಾದ ಅರ್ಥವನ್ನು ತರುತ್ತದೆ.